ಸ್ಯಾನ್ ಸಲೂನ್ ಅಂದ್ಬಿಟ್ಟು ಇದು ಸೆಕೆಂಡ್ ಬ್ರಾಂಚ್ ಇವ್ರದ್ದು. ಫಸ್ಟ್ನೇ ಬ್ರಾಂಚ್ ಕೂಡ ಹೋಗಿದ್ದೆ ನಾನು ಓಪನಿಂಗ್ಗೆ. ತುಂಬಾ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಮತ್ತೆ ಇದು ಎಲ್ಲಿರೋದು ಅಂತಂದ್ರೆ ಎಂಟನೇ mile, Nagasandra main road, Christ college opposite, ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ ಕಾಲೇಜ್ಗೆ ಇಲ್ಲಿಗೆ. ಅದೇ ಒಳ್ಳೆ ಸರ್ವಿಸ್ ಕೊಡ್ತಾರೆ. ಆ, ಆಮೇಲೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಎಜುಕೇಶನ್ ಇವಾಗ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಎಲ್ಲಾರು ಓದಿ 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 ಆ ಏಳೆಂಟು ವರ್ಷ ಓದಿ ಲಾಸ್ಟ್ ಹತ್ತು ಹದಿನೈದು ಸಾವಿರಕ್ಕ ಕೆಲ್ಸಕ್ಕೆ ಹೋಗ್ತಾರೆ. ಈ ತರ ಸ್ವಂತ ಅವ್ರ ಕಾಲ್ ಮೇಲೆ ನಿಂತು ಮಾಡೋ ಉದ್ಯೋಗ ಯಾವತ್ತು ಕೈ ಬಿಡಲ್ಲ. ಯಾಕಂತಂದ್ರೆ ಕಲ್ತಿದ್ದು ಸಾಯೋವರ್ಗುನು ಹೋಗಲ್ಲ ಅನ್ನೋದ್ರಲ್ಲಿ ನೋಡ್ರಿ ಇವರೇ ಸಾಕ್ಷಿ.
ಸ್ಯಾನ್ ಸಲೂನ್ ಇವತ್ತು ಓಪನ್ ಆಗಿದೆ. ಆ, ಒಳ್ಳೇದಾಗ್ಲಿ ನನ್ನ ಬ್ರದರ್ಗೆ. ಪೊಸಿಷನಿಂಗ್ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾನೆ ಪರ್ಫೆಕ್ಟ್ ಸ್ಪೇಸ್ ಅಲ್ಲಿ. ಸೊ ಬಿಸ್ನೆಸ್ ಚೆನ್ನಾಗಾಗ್ಲಿ, ಬೆಸ್ಟ್.
ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಪ್ರೀತಿ ಅಮುಲ್ ಬೇಬಿ. ಇವತ್ತಿದೀವಿ ನಾವು ಸ್ಯಾನ್ ಸಲೂನ್ ಅಲ್ಲಿ. ಆ, ಶಿವು ಅವ್ರಿಗೆ, ನಂದು ಅವ್ರಿಗೆ ಆಲ್ the best ಹೇಳ್ತಾ ಇದೀವಿ. ತುಂಬಾ ಚೆನ್ನಾಗಿ ಸೆಟಪ್ ಮಾಡಿದ್ದಾರೆ. ಆ, ನೀವು ಒಂದ್ಸತಿ ಇಲ್ಲಿ ಬಂದ್ರೆ ಬೆರಳಿಂದ ಮುಡಿಯವರ್ಗೂನು ಏನೇನ್ ಕ್ಲೀನ್ ಮಾಡ್ಬೇಕು, ಸರಿ ಮಾಡ್ಸ್ಕೋಬೇಕು, ಕಟಿಂಗ್ ಮಾಡ್ಸ್ಕೊಬೇಕು, ಅದೆಲ್ಲ ಇಲ್ಲ ಆಗುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ, ನಿಮ್ಗೂ ಇಷ್ಟ ಆಗತ್ತೆ. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಸೆಟಪ್ ಮಾಡಿದ್ದಾರೆ. ಒಂದೊಂದು ಟ್ರೀಟ್ಮೆಂಟ್ಗೆ ಆಗಿರ್ಬೋದು, ಇಲ್ಲಾಂದ್ರೆ ಒಂದೊಂದು ಸ್ಟೈಲಿಂಗ್ ಸೆಕ್ಷನ್ಸ್ ಬೇರೆ ಬೇರೆ ಮಾಡ್ಕೊಂಡಿದ್ದಾರೆ. Looks very nice, looks very hygienic. ಅವರಿಬ್ಬರಿಗೂ all the best ಹೇಳ್ತಾ ಇದ್ದೀನಿ ಸರ್, ಒಳ್ಳೇದಾಗ್ಲಿ.
ನಮಸ್ಕಾರ, ನನ್ನ ಹೆಸರು ಶಿವ ಕೇಶವಮೂರ್ತಿ ಅಂತ. ನಾನು ನಮ್ಮ ಬ್ರದರ್ಸು ಎಲ್ಲ ಸೇರ್ಕೊಂಡು ಸ್ಯಾನ್ ಯೂನಿಸೆಕ್ಸ್ ಸಲೂನ್ ಅಂತ ಓಪನ್ ಮಾಡಿದ್ವಿ. ಮೊದಲನೇದಾಗಿ ಜೆ ಪಿ ನಗರ ಕೊತ್ನೂರ್ ದಿನ್ನಲ್ಲಿ ಮಾಡಿದ್ವಿ. ಈಗ ನಾಗಸಂದ್ರ ಕ್ರೈಸ್ಟ್ ಕಾಲೇಜ್ ಎಂಟನೇ ಮೈಲಿ ಹತ್ರ ಮಾಡಿದ್ವಿ. ಅಂದ್ರೆ ಇಲ್ಲಿ ಮೇಲ್ ಅಂಡ್ ಫಿಮೇಲ್ ಇಬ್ಬರಿಗೂ ಸರ್ವಿಸ್ ಸಿಗುತ್ತೆ. ಹೇರ್ ಇಂದ ಹೇರು, ಸ್ಕಿನ್ನು, ಮೇಕಪ್ಪು, ನೈಲ್ ಆರ್ಟು ಮತ್ತೆ ಹೇರ್ ಫಿಕ್ಸಿಂಗು ಇರುತ್ತೆ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ನಮ್ಮ ಸಲೂನ್ ಬಂದು ನೋಡಿ. ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸು ಎಲ್ಲ ಲಕ್ಸುರಿ ಕಂಪ್ನಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾ ಇದೀವಿ. ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಯೂಸ್ ಮಾಡ್ತಾ ಇದೀವಿ. ಆಮೇಲೆ ಶೆರಿಲ್ಸು ಅಂತ ಮುಂಚೆ ಇತ್ತು, ಈಗ ಲೋಟಸ್ಸು ಮತ್ತೆ ಓಲೋಫ್ಲೆಕ್ಸು, ಓತ್ರಿ ಅಂತ ಪ್ರಾಡಕ್ಟ್ಸ್ ಎಲ್ಲ ಯೂಸ್ ಮಾಡ್ತಾ ಇದೀವಿ. ಒಂದ್ಸರಿ ಬಂದು ವಿಸಿಟ್ ಮಾಡಿ, ನೀವು ಒಂದ್ಸರಿ ಸರ್ವಿಸ್ ಟ್ರೈ ಮಾಡಿ. ಈಗ ಇನಾಗ್ರಲ್ ಆಫರ್ ಅಂತ ಒಂದು ಹದಿನೈದು ದಿವಸ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ. ಅಂದ್ರೆ ನೀವೇನು ಐನೂರು ರೂಪಾಯಿ ಸರ್ವಿಸ್ ತಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಮಾತ್ರ ಚಾರ್ಜ್ ಮಾಡ್ತೀವಿ. ಬನ್ನಿ, ನಾವು ವೆಯ್ಟ್ ಮಾಡ್ತಾ ಇದೀವಿ. ಇವತ್ತು ತುಂಬಾ ಜನ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ. ನಾಳೆಯಿಂದ ಎಲ್ರಿಗೂ ಸರ್ವಿಸ್ ಸಿಗುತ್ತೆ. ಬಂದು ಒಂದ್ಸರಿ ವಿಸಿಟ್ ಮಾಡಿ. ನಾವು ಈ ಸಲೂನ್ ಎರಡನೇದ್ ಮಾಡಿದ್ರು ಸುಮಾರು ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇದೆ. ನಾವು ಮೂಲ ಇದೇ ಕೆಲಸ ಮಾಡ್ಕೊಂಡು ಬಂದಿರೋರು. ಆದ್ರಿಂದ ನಾವು ಇವತ್ತು ಈ ಲೆವೆಲ್ಗೆ ಬೆಳ್ತಿದೀವಿ. ನಮ್ಮವ್ರಿಗೂ ಇದನ್ನೇ ಹೇಳೋದು, ಯಾವತ್ತು ಭಯ ಪಡದೆ ಧೈರ್ಯ ಮಾಡಿ ಏನಾದ್ರು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅನ್ನೋದಕ್ಕೆ ನಾನು ಒಬ್ಬ ಸಾಧಿಸಿರೋದ್ರ ಹಿಂದೆ ನಾನು ಎಲ್ಲ ಒಂದ್ ಕಡೆ ನಿಂತು ನೋಡ್ತಾ ಇದ್ದೀನಿ. ನೀವು ಮಾಡಿ ಚೆನ್ನಾಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ.